ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಸಿಂಕನ್ನು ಯಾವ ರೀತಿ ಕ್ಲೀನ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನಮ್ಮ ಮನೆ ಸಿಂಕ್ ಯಾವ ರೀತಿ ಹೊಸ ಸಿಂಕ್ ಥರ ಫಳಫಳ ಅಂತ ಹೊಳಿತಾ ಇದೆ. ಅದರಲ್ಲೂ ಈ ಬ್ಲ್ಯಾಕ್ ಫೈಬರ್ ಸಿಂಕ್ ಇರುತ್ತಲ್ವ, ಸೊ ತುಂಬಾ ಗಲೀಜಾಗ್ತಾ ಇರುತ್ತೆ. ಅದಂತೂ ತುಂಬಾ ನಾನು ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಯಾವ ರೀತಿ ಕ್ಲೀನ್ ಮಾಡಿದ್ದೀನಿ, ಯಾವ ರೀತಿ ಇದನ್ನು ಮೇಂಟೈನ್ ಮಾಡಬೇಕು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈಗ ಆಲ್ಮೋಸ್ಟ್ ಒಂದು ಮಂತ್ ಆಯಿತು ನಾನು ಇದನ್ನು ಕ್ಲೀನ್ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಕ್ಲೀನ್ ಮಾಡಿ ನಿಮಗೂ ಕೂಡ ಶೇರ್ ಮಾಡೋಣ ಈ ವಿಡಿಯೋನ ಅನ್ನೋದಕ್ಕೋಸ್ಕರ ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಸಿಂಕ್ ಸುತ್ತನೂ ಕೂಡ ಈ ಬೋರ್ ವಾಟರ್ನ ಕಲೆಗಳು ಕುತ್ಕೊಂಡ್ಬಿಟ್ಟಿದೆ. ನೋಡ್ತಾ ಇರ್ಬೋದು ಮಾರ್ಕ್ಗಳು ವೈಟ್ ವೈಟ್ ಆಗಿ ಕಾಣಿಸ್ತಾ ಇದೆ. ಅದರಿಂದ ಬ್ಲ್ಯಾಕ್ ಸಿಂಕು ತುಂಬಾ ಗಲೀಜಾಗಿ ಎದ್ದು ಕಾಣಿಸ್ತಾ ಇರುತ್ತೆ. ಸೊ ಬ್ಲ್ಯಾಕ್ ಆಗಿರೋದ್ರಿಂದ ಇನ್ನೂ ಕೂಡ ತುಂಬ ಜಾಸ್ತಿ ಗಲೀಜು ಎದ್ದಿದ್ದು ಕಾಣಿಸ್ತಾ ಇರುತ್ತೆ. ನೋಡ್ತಾ ಇರ್ಬೋದು ಸೈಡಲ್ಲೆಲ್ಲ ವೈಟ್ ವೈಟ್ ಕಲರ್ ಕೂಡ ಕಾಣಿಸ್ತಾ ಇದೆ. ಇವಾಗ ನಾನೀಗ ಈ ಸಿಂಕನ್ನು ಫಸ್ಟು ತೊಳಿತಾ ಇದ್ದೀನಿ. ಸೊ ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಈ ಸಿಂಕನ್ನು ಡ್ರೈ ಆಗಿ ಹಾಗೆ ಬಿಟ್ಟಿದ್ದೆ. ನೀರು ಹಾಕಿದ್ರೆ ಹಸಿ ಏನು ಕಲೆಗಳೆಲ್ಲ ಇರುತ್ತಲ್ವ, ಸಿಂಕ್ ಒಳಗಡೆ ಇರುವಂತಹ ಕಲೆಗಳು ಕಾಣಿಸಲ್ಲ. ಸೊ ಹಾಗಾಗಿ ನಾನು ಡ್ರೈ ಆಗಿ ತೋರಿಸ್ದೆ. ಇವಾಗ ನಾನು ಇದಕ್ಕೆ ಫಸ್ಟು ಒಂದು ಸ್ಕ್ರಬ್ಬರ್ನ ತೊಗೊಂಡ್ಬಿಟ್ಟು ಈ ರೀತಿ ವಿಮನ್ನು ಹಾಕಿಬಿಟ್ಟು ಈ ರೀತಿ ನೀಟಾಗಿ ಉಜ್ಕೊತಾ ಇದ್ದೀನಿ. ಎಲ್ಲ ಕಡೆಯೂ ಕೂಡ ಎಲ್ಲೆಲ್ಲಿ ಗಲೀಜಿದೆ ಎಲ್ಲ ಕಡೆಯೂ ಸಿಂಕನ್ನು ಪೂರ್ತಿಯಾಗಿ ಈ ರೀತಿ ತೊಳ್ಕೊಬೇಕಾಗುತ್ತೆ. ನಾರ್ಮಲಾಗಿ ನೀವು ಯಾವ ರೀತಿ ಮನೆಯಲ್ಲಿ ಸಿಂಕ್ನ ಕ್ಲೀನ್ ಮಾಡ್ತೀರೋ ಅದೇ ರೀತಿಯೇ ಕ್ಲೀನ್ ಮಾಡಬೇಕಾಗುತ್ತೆ. ನೀವು ಬೇಕಿದ್ದರೆ ಸ್ಟೀಲ್ ಸ್ಕ್ರಬ್ಬರು ಕೂಡ ತೊಗೋಬೋದು. ನಾನು ಸ್ಟೀಲ್ ಸ್ಕ್ರಬ್ಬರ್ ಏನು ಯೂಸ್ ಮಾಡ್ತಾಯಿದ್ದೆ, ನಾರ್ಮಲ್ ಸ್ಕ್ರಬ್ಬರ್ನೇ ಯೂಸ್ ಮಾಡ್ತಾಯಿದ್ದೀನಿ. ಸ್ಟೀಲ್ ಸ್ಕ್ರಬ್ಬರಿಂದ ಸ್ಕ್ರ್ಯಾಚಸ್ ಆಗಿಬಿಡುತ್ತೆ ಈ ಫೈಬರ್ ಸಿಂಕು. ಸೊ ಹಂಗಾಗಿ ಅಷ್ಟು ಚೆನ್ನಾಗಿ ಕಾಣಲ್ಲ ಸ್ಕ್ರ್ಯಾಚಸ್ ಎಲ್ಲ ಆದರೆ. ಸೊ ಹಾಗಾಗಿ ನಾರ್ಮಲ್ ಸ್ಕ್ರಬ್ಬರಿಂದನೇ ನಾನು ಇದನ್ನು ವಾಶ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಕಡೆಯೂ ಕೂಡ ವಾಶ್ ಮಾಡ್ಕೊತಾ ಇದ್ದೀನಿ. ಈ ಸಿಂಕ್ನ ನಾವು ಜಾಸ್ತಿ ಏನು ಪಾತ್ರೆ ಎಲ್ಲ ತೊಳೆಯೋದಕ್ಕೆ ಅಂತ ಯೂಸ್ ಮಾಡಲ್ಲ. ಜಸ್ಟ್ ತರಕಾರಿ ತೊಳೆಯೋದಕ್ಕೆ, ಹಾಗೆ ರೈಸ್ ತೊಳೆಯೋದಕ್ಕೆ, ಈ ರೀತಿ ಏನಾದರೂ ವೆಜಿಟೇಬಲ್ಸು ಫ್ರೂಟ್ಸ್ ಅಷ್ಟೇ ತೊಳೆಯೋದಕ್ಕೆ ಅಂತ ಯೂಸ್ ಮಾಡ್ತಾ ಇರೋದು. ಇಲ್ಲ ಅಂತಂದರೆ ದೇವ್ರ ಪಾತ್ರೆಗಳನ್ನ ನಾನು ಇಲ್ಲಿ ತೊಳ್ಕೊತೀನಿ. ಅದರಿಂದ ಸ್ವಲ್ಪ ಗಲೀಜಾಗುತ್ತೆ, ಬಿಟ್ಟರೆ ನಾವಿಲ್ಲಿ ಯಾವುದೇ ರೀತಿಯ ಪಾತ್ರೆಗಳನ್ನ ತೊಳೆಯೋದಿಲ್ಲ. ಸೊ ಹಾಗಾಗಿ ಅಷ್ಟೊಂದು ಗಲೀಜಾಗಲ್ಲ. ಆದರೆ ಈ ಹಾರ್ಡ್ ವಾಟ್ರ್ ಇರುತ್ತಲ್ವ, ಸೊ ಈ ಹಾರ್ಡ್ ವಾಟ್ರಿಂದ ನಮಗೆ ತುಂಬಾ ಗಲೀಜಾಗ್ತಾ ಇರುತ್ತೆ. ಹಾಗೆ ಈ ಸಿಂಕ್ ಒಳಗಡೆ ಈ ರೀತಿ ಒಂದು ಫಿಲ್ಟ್ರನ್ನು ಕೊಟ್ಟಿರ್ತಾರೆ. ಈ ರೀತಿ ಫಿಲ್ಟರ್ ಇರುತ್ತಲ್ವ, ಸೊ ಇದನ್ನು ಕೂಡ ನಾವು ವಾಶ್ ಮಾಡ್ಕೋಬೇಕಾಗುತ್ತೆ. ಅದ್ರ ಜೊತೆಗೆ ಈ ರೀತಿ ಈ ನಟ್ಗಳನ್ನೆಲ್ಲ ತೆಗೆದ್ಬಿಟ್ಟು ಈ ರೀತಿ ನೀಟಾಗಿ ಕ್ಲೀನಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. ಬರೀ ಸಿಂಕ್ ಅಷ್ಟೇ ನೀವು ಕ್ಲೀನಾಗಿ ಇಟ್ಕೊಂಡ್ರೆ ಆಗಲ್ಲ, ಈ ರೀತಿ ಫಿಲ್ಟರ್ನ ಕೂಡ ಅದನ್ನು ಕ್ಲೀನಾಗಿ ವಾಶ್ ಮಾಡಬೇಕಾಗುತ್ತೆ. ಅದರೊಳಗಡೆನೂ ಕೂಡ ತುಂಬಾ ನೋಡ್ತಾ ಇರ್ಬೋದು ಗಲೀಜು ಅನ್ನೋದು ಕಾಣಿಸ್ತಾ ಇದೆ. ಸೊ ಅದರಿಂದ ನಾನು ಸ್ಕ್ರಬ್ಬರಿಂದನೇ ಕೂಡ ಇದನ್ನು ವಾಶ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಯಾವಾಗೆಲ್ಲ ಸಿಂಕನ್ನು ಕ್ಲೀನ್ ಮಾಡ್ತೀರೋ ಅದ್ರ ಜೊತೆಗೆ ಈ ರೀತಿ ಫಿಲ್ಟರ್ನ ಕೂಡ ನೀವು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಅದರಲ್ಲೂ ಕೂಡ ತುಂಬಾ ಗಲೀಜು ಬ್ಯಾಕ್ಟೀರಿಯಾ ಎಲ್ಲ ಕುತ್ಕೊಂಡ್ಬಿಟ್ಟಿರುತ್ತೆ. ಸೊ ಅಡುಗೆ ಮನೆಯಲ್ಲಿರುವಂಥ ಸಿಂಕ್ನ ನೀಟಾಗಿ ಇಟ್ಕೊಳ್ಳೋದು ತುಂಬಾ ಮುಖ್ಯ ಆಗಿರುತ್ತೆ.
ಅದರ ಎಲ್ಲ ಪಾರ್ಟ್ನೂ ಕೂಡ ನಾನು ತೆಗೆದ್ಬಿಟ್ಟು ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಒಂದೊಂದನ್ನೇ ನೀಟಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಆ ನಟ್ಗಳನ್ನ ಕೂಡ ಸೇಫಾಗಿ ಎತ್ತಿಟ್ಕೋಬೇಕು. ತೊಳೆಯುವಾಗ ನಟ್ಗಳನ್ನೇನಾದರೂ ನೀವು ಮಿಸ್ ಮಾಡಿಬಿಟ್ರೆ ಈ ರೀತಿ ಮತ್ತೆ ಫಿಕ್ಸ್ ಮಾಡೋದಕ್ಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಕೂರೋದು ಇಲ್ಲ ಸಿಂಕ್ ಒಳಗಡೆ. ಇಲ್ಲಾಂತಂದರೆ ಗಲೀಜೆಲ್ಲ ಅದರೊಳಗಡೆ ಹೋಗಿಬಿಡುತ್ತೆ. ಈ ಥರ ಫಿಲ್ಟರ್ ಏನು ಹಾಕಿಲ್ಲ ಅಂತಂದರೆ, ನೀವೇನಾದರೂ ಪಾತ್ರೆ ಅಲ್ಲೇ ತೊಳಿತೀರಾ ಅಂತಂದರೆ ಅದರೊಳಗಡೆ ಎಲ್ಲ ಹೋಗಿ ಕುತ್ಕೊಂಡು ಕಟ್ಕೊಂಡ್ಬಿಡುತ್ತೆ. ಸಿಂಕ್ ಕಟ್ಕೊಂಡಾಗ ಇದಂತೂ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಸಿ ಇದು ಪೈಪ್ ಒಳಗಡೆ ಎಲ್ಲ ಕಡ್ಡಿಗೇನು ಹಾಕೋಕ್ಕಾಗಲ್ಲ, ಆವಾಗ ಇದು ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ ಸಿಂಕ್ನ ಹೋಲಲ್ಲಿ ಹಾಕ್ಬಿಟ್ಟು ಪಂಪ್ ಟೈಪ್ ಮಾಡಬೇಕಾಗುತ್ತೆ. ಆ ಪಂಪ್ ಟೈಪ್ ಮಾಡಿದಾಗ ಏನಾದರೂ ಕಟ್ಕೊಂಡಿದ್ರೆ ಒಳಗಡೆ ಕ್ಲೀನ್ ಆಗಿಬಿಟ್ಟು ನೀರು ಆರಾಮಾಗಿ ಒಂದು ಪೈಪಲ್ಲಿ ಹೋಗುತ್ತೆ. ಸೊ ಅದಕ್ಕೋಸ್ಕರ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಸಿಂಕಲ್ಲಿ. ಹಾಗೆ ನೋಡ್ತಾ ಇರ್ಬೋದು, ಸಿಂಕ್ ಇವಾಗ ನಾನು ವಾಶ್ ಮಾಡಿದ್ದೀನಿ ಪೂರ್ತಿಯಾಗಿ. ನೀವೀಗ ನೋಡ್ತಾ ಇರ್ಬೋದು, ಆದಷ್ಟು ಸ್ವಲ್ಪ ಕಲೆಗಳು ಕಡಿಮೆ ಆಗ್ತಾಯಿದೆ. ಸೊ ನಾನು ಇದನ್ನು ಡ್ರೈ ಮಾಡಿ ತೋರಿಸ್ತೀನಿ. ಆದಷ್ಟು ಹಸಿದಿದ್ದಾಗ ಅಷ್ಟೊಂದು ನಿಮಗೆ ಕ್ಲಿಯರಾಗಿ ಕಾಣಿಸಲ್ಲ, ಒಂದು ಡ್ರೈ ಆದಾಗ ಮಾತ್ರ ನಮಗೆ ನೀರಿನ ಕಲೆಗಳಿದೇನೋ ಇಲ್ವೋ ಅಂತ ನಿಮಗೆ ಕಾಣಿಸುತ್ತೆ. ಸೊ ಹಾಗಾಗಿ ನಾನು ಫಸ್ಟ್ ಇದನ್ನು ಒರೆಸ್ಕೊಂಡ್ಬಿಡ್ತೀನಿ. ನಾವು ಸ್ಕ್ರಬ್ಬರಿಂದ ಕ್ಲೀನ್ ಮಾಡಿರೋದಕ್ಕೆ ಒಂದು ಫಿಫ್ಟಿ ಪರ್ಸೆಂಟಷ್ಟು ಕಲೆಗಳು ಕಾಣಿಸ್ತಾ ಇಲ್ಲ. ಸೊ ಈಗ ನಾನು ಫು ಪೂರ್ತಿಯಾಗಿ ಒಂದು ಡ್ರೈ ಆಗಿರುವಂತಹ ಬಟ್ಟೆ ತೊಗೊಂಡ್ಬಿಟ್ಟು ಸಿಂಕನ್ನು ಒರೆಸ್ಕೊತಾ ಇದ್ದೀನಿ. ಇದು ನಾನು ಏನಾದರೂ ಗಲೀಜೇನು ಯೂಸ್ ಮಾಡದೇ ಇರೋದಕ್ಕೆ ಕಾರಣ ಒಂದು ನ್ಯಾಪ್ಕಿನ್ನ ತೊಗೊಂಬಿಟ್ಟು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಸಿಂಕ್ ತುಂಬಾ ನೀಟಾಗಿ ಇಟ್ಕೊಂಡಿರ್ತೀನಿ ಯಾವಾಗಲೂ ಕೂಡ ನಾನು. ಸೊ ಅದರಲ್ಲಿ ಏನು ಗಲೀಜು ಬಿಡೋದಾಗಲಿ ಅಥವಾ ತೊಳಿದೇ ಇರೋದು ಅದೆಲ್ಲ ಮಾಡಲ್ಲ. ಬಟ್ ನೀರಿನ ಕಲೆಗಳಿರೋದ್ರಿಂದ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಪೂರ್ತಿಯಾಗಿ ಡ್ರೈ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಡ್ರೈ ಆದಮೇಲೂ ಕೂಡ ಅಷ್ಟೊಂದು ಮಾರ್ಕ್ಗಳು ನಿಮಗೆ ಕಾಣಿಸ್ತಾ ಇಲ್ಲ. ಸೊ ಲೈಟಾಗಿ ಕಾಣಿಸ್ತಾ ಇದೆ. ಸೊ ಫಸ್ಟಿಗೆ ನಾನು ತೋರಿಸಿದ್ನಲ್ವ, ಅದಕ್ಕಿಂತ ಸ್ವಲ್ಪ ಕಡಿಮೆ ಕಲೆಗಳು ಕಾಣಿಸ್ತಾ ಇದೆ ವಿಮ್ ಹಾಕಿ ತೊಳೆದ್ಮೇಲೆ. ಈಗ ಇದು ಪೂರ್ತಿಯಾಗಿ ಕಾಣಿಸ್ಬಾರ್ದು, ನಿಮ್ಮ ಸಿಂಕು ಹೊಸದಾಗಿ ಕಾಣಿಸ್ಬೇಕು ಅಂತಂದರೆ ನಾನು ಏನು ಟ್ರಿಕ್ನ ಯೂಸ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಸೈಡ್ಗೂ ಕೂಡ ಕಲೆಗಳೆಲ್ಲ ಹಾಗೆ ಉಳ್ಕೊಂಡಿದೆ, ಪೂರ್ತಿ ಕ್ಲಿಯರ್ ಆಗಿಲ್ಲ ನಾವು ಸೋಪ್ ಹಾಕಿ ತೊಳೆದ್ರೂ. ಈಗ ನಾನು ಈ ರೀತಿ ಒಂದು ಸ್ಮೂತ್ ಆಗಿರುವಂತಹ ಒಂದು ವೈಟ್ ಕಲರ್ ಕ್ಲಾತ್ನ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಸ್ಮೂತ್ ಆಗಿರುವಂತಹ ಕ್ಲಾತ್ನ ತೊಗೋಬೋದು. ಅದಕ್ಕೆ ನಾನಿಲ್ಲಿ ಕೊಕೊನಟ್ ಆಯಿಲ್ನ ತೊಗೊಂಡಿದ್ದೀನಿ. ಬೇರೆ ಯಾವುದು ಬೇಕಾದರೂ ತೊಗೋಬೋದು, ಬಟ್ ಕೊಕೊನಟ್ ಆಯಿಲು ಚೆನ್ನಾಗಿರುತ್ತೆ. ಈಗ ಅದನ್ನು ಎಲ್ಲ ಕಡೆಗೂ ಕೂಡ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಪ್ಯಾರಾಚೂಟ್ ಆಯಿಲ್ ಅಥವಾ ಏನಾದರೂ ನಿಮ್ಮ ಮನೆಯಲ್ಲೇ ಹೋಮ್ ಮೇಡ್ ಕೊಕೊನಟ್ ಆಯಿಲ್ ಇದ್ರೂ ಪರವಾಗಿಲ್ಲ, ಯಾವುದೇ ಕೊಕೊನಟ್ ಆಯಿಲ್ ಆದರೂ ಪರವಾಗಿಲ್ಲ. ಸೊ ಅದನ್ನು ಈ ರೀತಿ ಬಟ್ಟೆಗೆ ಹಾಕಿಬಿಟ್ಟು ಈ ರೀತಿ ಸ್ವಲ್ಪ ವೈಪ್ ಮಾಡಬೇಕು. ಅದರಿಂದ ತುಂಬಾ ಶೈನಿಂಗ್ ಬರುತ್ತೆ. ನೀವು ಹೊಸದಾಗಿ ಯಾವಾಗ ಮನೆ ಕಟ್ಟುವಾಗ ನೀವೇನು ಸಿಂಕ್ ಹಾಕ್ಸಿರ್ತೀರೋ ಹೊಸ ಸಿಂಕು ಅದೇ ಥರನೇ ಕಾಣಿಸುತ್ತೆ. ನಾನು ಕೂಡ ಆವಾಗವಾಗ ಟ್ರೈ ಮಾಡ್ತಾಯಿದ್ದೆ, ಬಟ್ ವೀಡಿಯೋ ಶೂಟ್ನ ಮಾಡಿರಲಿಲ್ಲ. ಸೊ ಇದನ್ನು ತೋರಿಸ್ಬೇಕು ಅಂತ ನಾನು ಇವತ್ತು ವೀಡಿಯೋ ಶೂಟ್ ಮಾಡಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಹೆಲ್ಪ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರೀತಿ ಎಲ್ಲ ಕಡೆ ಮೂಲೆ ಮೂಲೆಗೂ ಕೂಡ ಈ ರೀತಿ ನಾನು ಆಯಿಲನ್ನು ಹಾಕಿಬಿಟ್ಟು ಅಪ್ಲೈ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ನಿಮಗೆ ಗೊತ್ತಾಗಲಿ ಅಂತ ಒಂದು ಸೈಡಲ್ಲಿ ಹಾಕಿದ್ದೀನಿ ಆಯಿಲ್ನ, ಇನ್ನೊಂದು ಸೈಡಲ್ಲಿ ಹಾಕಿಲ್ಲ. ನೋಡ್ತಾ ಇರ್ಬೋದು ಎಷ್ಟು ಶೈನಿಂಗ್ ಬರ್ತಾ ಇದೆ ಅಂತ. ಹಾಗೆ ಇನ್ನೊಂದು ಸೈಡಲ್ಲಿ ವೈಟ್ ವೈಟಾಗಿ ಕಾಣಿಸ್ತಾ ಇದೆ ಸಿಂಕು. ಹಾಗೆ ನಾವು ಎಷ್ಟೇ ವಿಮ್ ಹಾಕಿ ತೊಳೆದ್ರೂ ಕೂಡ ಆ ವೈಟ್ ಕಲರ್ ಅನ್ನೋದು ಕಾಣಿಸ್ತಾನೆ ಇರುತ್ತೆ. ಬ್ಲ್ಯಾಕ್ ಸಿಂಕು ಬ್ಲ್ಯಾಕ್ ಆಗಿದ್ರೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಈ ರೀತಿ ಆಯಿಲ್ನ ಅಪ್ಲೈ ಮಾಡೋದ್ರಿಂದ ತುಂಬಾ ಶೈನಿಂಗ್ ಆಗಿ ಬರುತ್ತೆ. ನೀವು ಮನೆ ಕಟ್ಟಿಸುವಾಗ ಯಾವ ರೀತಿ ಹೊಸ ಸಿಂಕ್ ಇರುತ್ತೋ ಅದೇ ಥರನೇ ಹೊಸ ಸಿಂಕ್ ಆಗಿರುತ್ತೆ. ಹಾಗೆ ತುಂಬಾ ಶೈನಿಂಗ್ ಅನ್ನೋದು ಬರ್ತಾ ಇರುತ್ತೆ. ಆಗಾಗ ಈ ರೀತಿ ಮಾಡ್ತಾಯಿದ್ರೆ ನಿಮಗೂ ಕೂಡ ಸಿಂಕು ನೀಟ್ ಆ್ಯಂಡ್ ಕ್ಲೀನಾಗಿ ಕಾಣಿಸ್ತಾ ಇರುತ್ತೆ. ಯಾವಾಗಲೂ ನೀಟಾಗಿ ಇಟ್ಕೋಬೋದು, ನೋಡ್ತಾ ಇರ್ಬೋದು. ಈಗ ನಾನು ಆಯಿಲನ್ನೆಲ್ಲ ಚೆನ್ನಾಗಿ ಅಪ್ಲೈ ಮಾಡಿದ್ದೀನಿ. ಪೂರ್ತಿಯಾಗಿ ಸ್ವಲ್ಪ ಜಾಸ್ತಿನೇ ಆಯಿಲ್ನ ಅಪ್ಲೈ ಮಾಡಿದ್ದೀನಿ ಆದಷ್ಟು. ಈಗ ನಾನು ಮತ್ತೆ ಈಗ ಒಂದು ಬೇರೆ ಕ್ಲಾತ್ನ ತೊಗೊತಾ ಇದ್ದೀನಿ. ಈ ರೀತಿಯಾಗಿರೋಂತಹ ಸೇಮ್ ಕ್ಲಾತೆ, ಬಟ್ ನಾನು ಇದಕ್ಕೆ ಆಯಿಲ್ನ ಅಪ್ಲೈ ಮಾಡ್ಕೊಂಡಿಲ್ಲ ಈ ಕ್ಲಾತ್ಗೆ. ಈಗ ನಾನು ಎಕ್ಸ್ಟ್ರಾ ಆಯಿಲ್ ಏನಿರುತ್ತೆ, ಸೊ ನೋಡ್ತಾ ಇರ್ಬೋದು, ಎಕ್ಸ್ಟ್ರಾ ಆಯಿಲ್ ಆಯಿಲ್ ಥರ ಕಾಣಿಸ್ತಾ ಇದೆ, ಅದನ್ನೆಲ್ಲ ತಕ್ಕೊತಾ ಇದ್ದೀನಿ. ಈಗ ಈ ಕ್ಲಾತಲ್ಲಿ ಹಚ್ಚಿರೋ ಆಯಿಲ್ನೆಲ್ಲ ಕ್ಲೀನಾಗಿ ರಿಮೂವ್ ಮಾಡಬೇಕು. ರಿಮೂವ್ ಮಾಡಿಲ್ಲ ಅಂದರೆ ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಕಾಣಲ್ಲ ನಿಮಗೆ. ನಾನು ತೋರಿಸ್ತೀನಿ ನೋಡಿ, ಇದೆಲ್ಲ ಕ್ಲಿಯರ್ ಆದಮೇಲೆ ನಾನು ತೋರಿಸ್ತೀನಿ ಯಾವ ರೀತಿ ಸಿಂಕು ಕಾಣಿಸುತ್ತೆ ನಿಮ್ಮದು ಅಂತ. ಈಗ ಆಲ್ರೆಡಿ ಆಯಿಲ್ ಹಾಕಿದ ತಕ್ಷಣವೇ ನಿಮಗೆ ಹೊಸ ಸಿಂಕ್ ಥರ ನಿಮಗೆ ಕಾಣಿಸ್ತಾ ಇದೆ. ಸೊ ಇವಾಗ ನಾನು ಆಯಿಲನ್ನೆಲ್ಲ ಹಾಕಿರೋ ಆಯಿಲ್ನೆಲ್ಲ ಕ್ಲೀನಾಗಿ ರಿಮೂವ್ ಮಾಡ್ತಾಯಿದ್ದೀನಿ, ಎಲ್ಲೂ ಕೂಡ ಆಯಿಲ್ನ ಬಿಡ್ತಾ ಇಲ್ಲ. ನೋಡ್ತಾ ಇರ್ಬೋದು, ಈ ರೀತಿ ಒಂದು ಡ್ರೈ ಕ್ಲಾತನ್ನು ತೊಗೊಂಡ್ಬಿಟ್ಟು ಈ ರೀತಿ ರಿಮೂವ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಇನ್ನಷ್ಟು ಶೈನಿಂಗ್ ಬಂತು. ನಾವು ಆಯಿಲ್ನೆಲ್ಲ ಎಕ್ಸ್ಟ್ರಾ ಆಯಿಲ್ ಏನಿರುತ್ತೆ ಅದೆಲ್ಲ ತೆಗೆದ್ಮೇಲೆ ಸೊ ಸಿಂಕ್ ಪೂರ್ತಿಯಾಗಿ ಹೊಸ ಸಿಂಕ್ ಥರ ಕಾಣ್ತಾ ಇದೆ, ನೋಡ್ತಾ ಇರ್ಬೋದು. ಎಲ್ಲ ಪೂರ್ತಿಯಾಗಿ ಒರೆಸಿದ ಮೇಲೆ ಈ ರೀತಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ಪೂರ್ತಿಯಾಗಿ ಎಲ್ಲ ಕಡೆನೂ ಕೂಡ ಆ ವೈಟ್ ಕಲರ್ ನೀರಿಂದ ಏನು ಮಾರ್ಕ್ ಇತ್ತು ಅದು ಕೂಡ ಹೋಗ್ಬಿಟ್ಟು ಶೈನಿಂಗ್ ಆಗಿ ಕಾಣಿಸ್ತಾ ಇದೆ. ಸಿಂಕು ತುಂಬಾ ಹೊಸ ಸಿಂಕ್ ಥರ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ಸಖತ್ ಶೈನಿಂಗ್ ಆಗಿ ಕಾಣಿಸ್ತಾ ಇದೆ. ಸೊ ನೋಡ್ತಾ ಇರ್ಬೋದು, ತುಂಬ ಈಸಿಯಾಗಿ ಸಿಂಕನ್ನು ಯಾವ ರೀತಿ ಕ್ಲೀನಾಗಿ ಇಟ್ಕೋಬೋದು, ಯಾವ ರೀತಿ ಬ್ಲ್ಯಾಕ್ ಸಿಂಕ್ನ ಮೇಂಟೈನ್ ಮಾಡ್ಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಿಮಗೂ ಕೂಡ ಈ ವಿಡಿಯೋ ಹೆಲ್ಪ್ ಆಗಿದೆ ಅಂತ ಅಂದ್ಕೊತೀನಿ. ನಿಮಗೇನಾದರೂ ಈ ವಿಡಿಯೋ ಹೆಲ್ಪ್ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಇನ್ನಷ್ಟು ವಿಡಿಯೋ ಬೇಕು ಅಂದರೆ ಕಮೆಂಟ್ ಕೂಡ ಹಾಕಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Thank you.